ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ ಏಳು ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ ಏಳರಿಂದ ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ ಏಳು ದಿನಗಳಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಆರರಿಂದ ಒಂಬತ್ತು ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋ adolescent problem, P C O D problem, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ ಏಳು ಆರು ಏಳು ಆರು ಒಂಬತ್ತು ಎಂಟು ಐದು ನಾಲ್ಕು ಸೊನ್ನೆ ಒಂದಕ್ಕೆ ಸಂಪರ್ಕಿಸುವುದು.
ಎಂ ಸಿ ಎಸ್ ಅಭಿಮಾನಿ ಬಳಗ ಅಂತ ಹಾಕಿದ್ದಾರೆ. ನಾನು ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಆ, ಈಗ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಿವೃತ್ತಿ ನೌಕರರ ಸಂಘದ ಇವತ್ತಿನ ಒಂದು ಜಾಗತಿಕ ವ್ಯವಸ್ಥೆಯಲ್ಲಿ ಮತ್ತು ಏನು ನಮ್ಮ ಆಹಾರ ಪದಾರ್ಥಗಳು, ಹಿಂದೆ ನಾವು ಯಾವ ರೀತಿ ಆಹಾರ ಆಹಾರ ಸೇವನೆ ಮಾಡ್ತಾ ಇದ್ವಿ, ಯಾವ ರೀತಿ ನಮ್ಮ ಆಹಾರ ಸೇವನೆಯಲ್ಲಿ ಶಿಸ್ತಿತ್ತು, ಈಗ ನಾವು ಯಾವ ರೀತಿ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡ್ತಾ ಇದ್ದೀವಿ, ಅದು ಯಾವ ಗುಣಮಟ್ಟದ ಆಹಾರ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯವಾದಂಥ ವಿಚಾರ. ನಾವಿವತ್ತು ತರಕಾರಿ ಬೆಳೀತಕ್ಕಂಥದ್ದು ಎಲ್ಲಿ, ಯಾವ ರೀತಿ ತರಕಾರಿ ಯಾವ ಭಾಗದಿಂದ ಹೇಗೆ ಬೆಳೀತಾ ಇದ್ದಾರೆ, ಯಾವ ರೀತಿ ಒಂದು ಔಷಧಿಗಳನ್ನ ಬಳಸಿರ್ತಾರೆ ಹೆಚ್ಚು ಇಳುವರಿ ಬರಲಿಕ್ಕೆ ಅಥವಾ ಹೆಚ್ಚು ಆದಾಯ ಬರಲಿಕ್ಕೆ, ಇವೆಲ್ಲವನ್ನ ನಾವು ನೋಡ್ತಾ ಹೋದಾಗ ನಾವೇ ಇವತ್ತು ನಮ್ಮ ಆರೋಗ್ಯವನ್ನ ಕೆಡಿಸ್ಕೊಳ್ಳಿಕ್ಕೆ ಏನು ನಾವು ಕೆಲವು ಪದಾರ್ಥಗಳು ಸೇವನೆ ಮಾಡೋದ್ರಿಂದ, ದೀರ್ಘಕಾಲ ಅಂತ ಪದಾರ್ಥಗಳು ಸೇವನೆ ಮಾಡೋದ್ರಿಂದ ವಿವಿಧ ರೀತಿಯ ಕಾಯಿಲೆಗಳಿಗೆ ಗುರಿ ಆಗ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಸುಮಾರು ಈಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂದರೆ ಜೀವನ ಶೈಲಿಯ ಮೇಲೆ ಈಗ ಹಿಂದೆ ಐವತ್ತೈದು ಅರವತ್ತು ವರ್ಷ ಆವರೇಜ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಅಂತಕ್ಕಂಥದ್ದು ಇತ್ತು. ಈಗ ಇವತ್ತು ಒಳ್ಳೆ ಗುಣಮಟ್ಟದ ಔಷಧಿಗಳು ಮತ್ತು ಬೇರೆ ಬೇರೆ ಕಾಯಿಲೆಗಳಿಗೆ ಇರ್ತಕ್ಕಂಥ ಒಂದು ಶಸ್ತ್ರಚಿಕಿತ್ಸೆಗಳಿರ್ಬೋದು, ಅಥವಾ ಈಗ ತಮಗೆ ಗೊತ್ತಿದೆ ಹೃದಯ ಜೋಡಣೆನೂ ಆಗ್ತಾ ಇದೆ. ಕಿಡ್ನಿ ಜೋಡಣೆ ಅದು ಮುಂಚೆಯಿಂದ ಇತ್ತು, ಆದರೆ ಹೃದಯ ಜೋಡಣೆನೇ ಇವತ್ತು ಆಗುವಂಥದ್ರಿಂದ ಒಬ್ಬ ಮನುಷ್ಯನ ಜೀವನ ಶೈಲಿ ಯಾವ ರೀತಿ ಬದಲಾಗುತ್ತೆ ಮತ್ತು ಈ ರೀತಿ ಎಕ್ಸ್ಪೆಕ್ಟೆನ್ಸಿ ಈಗ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಆಗಿದೆ. ಆದರೂ ಸಣ್ಣ ವಯಸ್ಸಿನವರು ಇವತ್ತು ಹೃದಯಾಘಾತಕ್ಕೆ ಒಳಗಾಗ್ತಕ್ಕಂಥದ್ದು, ಬೇರೆ ಬೇರೆ ರೀತಿ ನಾವು ಹುಟ್ಟುತ್ತಾನೆ ಅವರಿಗೆ ಕ್ಯಾನ್ಸರ್ಗೆ ಗುರಿ ಆಗ್ತಕ್ಕಂಥದ್ದು, ಸಣ್ಣ ಸಣ್ಣ ಮಕ್ಕಳನ್ನ ನಾವು ನೋಡ್ತಾ ಇದ್ದೀವಿ, ಆಗ್ತಾ ಇದೆ. ಇನ್ನು ತಮಗೆ ಗೊತ್ತಿದೆ, ಇತ್ತೀಚೆಗೆ ಇಡೀ ಪ್ರಪಂಚಕ್ಕೆ ಕೊರೋನಾ ವ್ಯಾಧಿ ಬಂದು ಯಾವ ರೀತಿ ಪರಿಸ್ಥಿತಿ ಆಯಿತು. ಹೆಚ್ಚಾಗಿ ವಯಸ್ಸಾಗಿರ್ತಕ್ಕಂಥ ಬೇರೆ ಆರೋಗ್ಯದಲ್ಲಿ ಬೇರೆ ಬೇರೆ ರೀತಿ ತೊಂದರೆಗಳಿರ್ತಕ್ಕಂಥವ್ರಿಗೆ ಹೆಚ್ಚು ಅದ್ರ ಅವ್ರ ಮೇಲೆ ಪರಿಣಾಮ ಆಗಿರ್ತಕ್ಕಂಥದ್ದು. ಬಹಳಷ್ಟು ಜನ ತಮ್ಮ ಇಡೀ ಕುಟುಂಬದ ಆಧಾರ ಸ್ತಂಭವಾಗಿರ್ತಕ್ಕಂಥವರನ್ನ ಕಳ್ಕೊಂಡ್ರು. ಸಣ್ಣ ವಯಸ್ಸಿನವರು ಒಂದು ವಾರಕ್ಕೆ ಅವರು ಗುಣ ಗುಣ ಆಗ್ದಿರ ಅವರು ತೀರ್ಕೊಂಡಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಇವೆಲ್ಲ ನೋಡಿದಾಗ ನಾವು ಪ್ರತಿ ದಿವಸ ನಮ್ಮ ಜೀವನ ಈ ಭೂಮಿ ಮೇಲೆ ಬೋನಸ್ ಅಂತೇಳಿ ನಾವು ಸ್ವೀಕಾರ ಮಾಡಬೇಕು. ಮೊನ್ನೆ ಒಂದು ವಿಮಾನ ಅಪಘಾತ ಆಯಿತು. ಎಲ್ಲ ಬೇರೆ ದೇಶಗಳಿಗೆ ಲಂಡನ್ಗೆ ಹೋಗುವಂತ ಒಂದು ವಿಮಾನ, ಆ ದೇಶದವರು ಬೇರೆ ಬೇರೆ ದೇಶದವರಿದ್ರು, ನಮ್ಮ ದೇಶದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದರು. ಖುಷಿಯಾಗಿ ಅವರು ಬೇಕಾ ಅವರ ಆತ್ಮೀಯರನ್ನ ಬಂಧು ಬಳಗವನ್ನ ನೋಡ್ಲಿಕ್ಕೆ ಅಥವಾ ಅಲ್ಲಿ ಇನ್ನೇನಕ್ಕೋ ಕೆಲಸದ ಮೇಲೆ ಬಂದು ಮತ್ತೆ ಅವರನ್ನ ಸೇರ್ತೀವಿ ಅಂತಕ್ಕಂಥ ಆಸೆ ಇಟ್ಕೊಂಡು ವಿಮಾನ ಗಾಳಿಗೆ ಏರ್ತು. ಕೇವಲ ಮೂವತ್ತ ನಾಲ್ಕು ಸೆಕೆಂಡ್ ಒಳಗೆ ಮತ್ತೆ ಅವರೆಲ್ಲರೂ ಸುಟ್ಟು ಕರಕಲಾಗ್ತಕ್ಕಂಥ ಒಂದು ಪರಿಸ್ಥಿತಿ ನಾವು ನೋಡಿದ್ವಿ. ಅದರಿಂದ ಯಾರು ಯಾವ ಸಂದರ್ಭದಲ್ಲಿ ಯಾರ ಜೀವನ ಏನಾಗುತ್ತೆ ಅಂತಕ್ಕಂಥದ್ದು ಯಾವುದು ನಮ್ಮ ಕೈಯಲ್ಲಿಲ್ಲ. ಆದ್ರೆ ಇರುವಂತ ಸಮಯ ನಾವು ಆರೋಗ್ಯವಂತರಾಗಿರ್ಬೇಕು, ಲವಲವಿಕೆಯಿಂದ ಇರಬೇಕು, ಆದಷ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಒಳ್ಳೆ ಆರೋಗ್ಯ ಕೊಡಿ ಅಂತಕ್ಕಂಥದ್ದನ್ನ, ಮತ್ತು ಏನು ತಾವು ಕಷ್ಟಪಟ್ಟು ತಮ್ಮ ಒಂದು ಬದುಕನ್ನ ತಾವು ಕಟ್ಕೊಂಡು ಇವತ್ತು ತಮ್ಮ ಮಕ್ಕಳು ಉತ್ತಮರಾಗಲಿ ಅಂತ ಹೇಳಿ ತಾವು ತಮ್ಮದೇ ಆದಂಥ ರೀತಿಯಲ್ಲಿ ಅವರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಕೆಲಸ. ಈಗ ಅವರೆಲ್ಲ ಒಳ್ಳೆ ಉತ್ತಮ ಪ್ರಜೆಗಳಾಗಿ ಅವರ ಮಕ್ಕಳು ಅಂದ್ರೆ ನಿಮ್ಮ ಮೊಮ್ಮಕ್ಕಳನ್ನ ಇವತ್ತು ತಾವು ಅವರನ್ನ ನೋಡಿಕೊಂಡು ಅವರ ಬೆಳವಣಿಗೆಯನ್ನು ನೋಡಿಕೊಂಡು ಆನಂದ ಪಡ್ಕೊಂಡು ಸಮಯ ಕಳೀತಕ್ಕಂಥ ಒಂದು ಸಂದರ್ಭ ಸನ್ನಿವೇಶದಲ್ಲಿ ನಾವಿದ್ದೀವಿ. ಹೊರತರಬೇಕು, ನಿಮಗೆ ಒಂದು ರೀತಿ ಉತ್ತೇಜನ ಕೊಡ್ತಕ್ಕಂಥ ರೀತಿ ಆಗ್ಬೇಕು, ಪ್ರೋತ್ಸಾಹ ಕೊಡ್ತಕ್ಕಂಥ ರೀತಿ ಆಗ್ಬೇಕು. ಒಂದ್ ರೀತಿ ಈಗ ಏನಾಗಿದೆ, ಖುಷಿಯಾಗಿದ್ದಷ್ಟು ದಿವಸ ಆರೋಗ್ಯ ಚೆನ್ನಾಗಿರ್ತದೆ ಅಂತಕ್ಕಂಥದ್ದು. ಜೀವನದ ಒತ್ತಡದಿಂದ ಹೊರಗಿದ್ರೆ ಖಂಡಿತ ಅದು ಎಷ್ಟೋ ಒಂದು ರೀತಿ ಬೋನಸ್ ಇದ್ದಾಗ ನಮ್ಮ ಆರೋಗ್ಯದ ಮೇಲೆ ಒಳ್ಳೆ ಒಳ್ಳೆ ಪರಿಣಾಮ ಬೀರ್ತದೆ. ನಿರಂತರವಾಗಿ ಒತ್ತಡದಲ್ಲಿ ಜೀವನ ಇದ್ರೆ ನಾನಾ ರೀತಿಯಾದಂತಹ ಕಾಯಿಲೆಗಳು, ಸಮಸ್ಯೆಗಳು, ತೊಂದರೆಗೆ ಗುರಿಯಾಗ್ತೀವಿ. ಇವೆಲ್ಲವನ್ನ ನಾವು ಗಮನದಲ್ಲಿಟ್ಕೊಂಡು ಈಗ ನಮ್ಮ ಸ್ನೇಹಿತರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಖಂಡಿತ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ರೀತಿ ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಮುಂಚಿತವಾಗಿ ಅವರು ಈ ಒಂದು ಉತ್ತಮವಾದಂತಹ ಕಾರ್ಯಕ್ರಮ ಇವತ್ತು ಹಿರಿಯರಿಗೆ ಹಮ್ಮಿಕೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹ ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮಗೆ ಗೊತ್ತಿದೆ, ಅವ್ರನ್ನ ನೋಡಿದ್ದೀರಾ, ನಮ್ಮ ತಂದೆಯವರನ್ನು ನೋಡಿದ್ದೀರಾ, ಈಗ ನನ್ನನ್ನು ಈಗ ಇಪ್ಪತ್ತ ಎರಡು ವರ್ಷಗಳಿಂದ ನನ್ನನ್ನು ನೋಡ್ತಾ ಇದ್ದೀರಾ. ತಮಗೆ ಗೊತ್ತಿದೆ ಚಿಂತಾಮಣಿ ಯಾವ ರೀತಿ ಇತ್ತು, ಯಾವ ರೀತಿ ಚಿಂತಾಮಣಿ ಬೆಳವಣಿಗೆ ಆಗಿದೆ. ಚಿಂತಾಮಣಿ ನಗರ ಒಂದೇ ಅಲ್ಲ, ಚಿಂತಾಮಣಿ ತಾಲೂಕು ಇವತ್ತು ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ. ಇವೆಲ್ಲ ತಾವು ಬಹಳ ಹತ್ತಿರದಿಂದ ಮೂರು ತಲೆಮಾರಿನ ಒಂದು ಬದಲಾವಣೆ ಈ ಕ್ಷೇತ್ರದಲ್ಲಿ ಆಗಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರ. ಜೀವನದ ಏಳು ಬೀಳುಗಳನ್ನು ಸಹ ತಾವು ಅನುಭವಿಸಿದ್ದೀರಾ ಮತ್ತು ಸುಖನೂ ನೋಡಿದ್ದೀರಾ, ಕಷ್ಟನೂ ನೋಡಿದ್ದೀರಾ. ಇವತ್ತು ದುಃಖ, ಸಂತೋಷ ಇವೆಲ್ಲವನ್ನ ತಾವು ಅನುಭವಿಸ್ಕೊಂಡು ಬಂದಿದ್ದೀರಾ. ಇವತ್ತು ಒಬ್ಬ ಜನಪ್ರತಿನಿಧಿಯಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನನ್ನ ಜವಾಬ್ದಾರಿಗಳನ್ನ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ತಮ್ಮೆಲ್ಲರ ಸಹಕಾರದಿಂದ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿರ್ತಕ್ಕಂಥವ್ರಿಗೆ ಏನು ನಾವು ಮಾಡ್ಬೋದು ಸಮಾಜಕ್ಕೆ ಅಂತಕ್ಕಂಥದ್ದನ್ನ ಇವತ್ತು ನಾನು ಹಿಂದೆನೂ ಎರಡು ಅವಧಿಯಲ್ಲಿ ಬಹಳಷ್ಟು ಕೆಲಸ ನಾನು ಮಾಡಿದ್ದೆ. ಈ ಸ್ಟೇಡಿಯಂ ಯಾವ ರೀತಿ ಇತ್ತು ಹಿಂದೆ, ನನ್ನ ಎರಡು ಎಂಟೂವರೆ ವರ್ಷಗಳಲ್ಲಿ ಯಾವ ರೀತಿ ಬದಲಾವಣೆ ತಂದೆ. ನಿನ್ನೆ ಬಂದ ರೀತಿಯಲ್ಲಿ ಮಳೆ ಬಂದಿದ್ದಿದ್ರೆ ಎರಡ್ ಸಾವಿರದ ನಾಲ್ಕಕ್ಕಿಂತ ಮುಂಚಿತವಾಗಿ ಏನಿರ್ತಾ ಇತ್ತು ಪರಿಸ್ಥಿತಿ, ಎಲ್ಲ ಫೋಟೋಗಳು ನನ್ನ ಹತ್ರ ಇದೆ. ಎಷ್ಟು ಜನಕ್ಕೆ ಅದು ನೆನಪಿದೆಯಲ್ಲ ಗೊತ್ತಿಲ್ಲ, ನಾರಾಯಣ ರೆಡ್ಡಿ ಸರ್ ಗೊತ್ತಿದೆ ಯಾವ ರೀತಿ ಇದನ್ನ ಪರಿವರ್ತನೆ ಮಾಡಿದ್ವಿ. ಇವೆಲ್ಲ ಇದೊಂದೇ ಅಲ್ಲ ಶಿಕ್ಷಣ ಕ್ಷೇತ್ರದಲ್ಲಿ. ಈಗ ತಾವು ನೋಡ್ತೀರಾ, ಇನ್ನ ಈಗಾಗಲೇ ಈ ಹಿಂದ್ಗಡೆ ಇರ್ತಕ್ಕಂಥ ಕಾಲೇಜುಗಳ ಕಟ್ಟಡಗಳು ಯಾವ ರೀತಿ ಆಗ್ತಾ ಇದೆ. ಪಾಲಿಟೆಕ್ನಿಕ್ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿದೆ, ದಿವಂಗತ ಎಂ ಸಿ ಆಂಜನೇಯ ರೆಡ್ಡಿ ಅವರು ಯಾವ ರೀತಿ ಪ್ರಾರಂಭ ಮಾಡಿದ್ರು ಅದನ್ನ. ಎಪ್ಪತ್ತಾರು ವರ್ಷ ಆಗಿದೆ. ಈಗ ನಾನು ಕೇವಲ ಎಪ್ಪತ್ತಾರು ಕೋಟಿ ಕೊಡ್ಸಿದ್ದೀನಿ.
ಎಪ್ಪತ್ತಾರು ಕೋಟಿ ಈಗ ಆ ಕಾಲೇಜಿಗೆ ಇಡೀ ರಾಜ್ಯದಲ್ಲೇ ಒಂದು ಮಾದರಿಯಾಗಿ ಆ ಕಾಲೇಜನ್ನ ನಾವು ಮಾಡುವಂಥದ್ದಕ್ಕೆ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ, ಒಂದು ಒಂದು ಮಟ್ಟಕ್ಕೆ ಬಂದಿದೆ. ಮುಂದಿನ ದಿನಗಳಲ್ಲಿ ಮುಂದೆ ಇರ್ತಕ್ಕಂಥ ಹಳೆ ಕಟ್ಟಡ ತೆಗಿತೀವಿ. ಎಲ್ಲ ಒಳ್ಳೆ ಒಂದು ಬದಲಾವಣೆ ಆಗ್ತಾ ಇದೆ. ಮಹಿಳಾ ಕಾಲೇಜು, ಬಾಲಕರ ಕಾಲೇಜು, ವಿಶೇಷವಾಗಿ ಈ ಒಂದು ಕ್ರೀಡಾಂಗಣಕ್ಕೆ ಒಂಬತ್ತು ಕೋಟಿ ರೂಪಾಯಿ ನಾನು ಬೇರೆ ನಮ್ಮ ಇಲಾಖೆ ಮುಖಾಂತರ ಕೊಡಿಸಿದ್ದೇನೆ. ಎರಡು ಮೂರು ದಿವಸಗಳ ಹಿಂದೆ ಆಡಳಿತಾತ್ಮಕ ಅನುಮೋದನೆ ಸಿಕ್ಕಿದೆ. ಟೆಂಡರ್ ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡ್ತೇವೆ. ಬಹುಶಃ ಇನ್ನು ಒಂದೂವರೆ ಎರಡು ತಿಂಗಳ ಒಳಗಾಗಿ ಇಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಸಿಂಥೆಟಿಕ್ ಟ್ರ್ಯಾಕ್ ಹಾಕುವಂಥದ್ದಕ್ಕೆ ನಾವು ಕಾಮಗಾರಿ ಪ್ರಾರಂಭ ಮಾಡ್ತೇವೆ ಮತ್ತು ಫುಟ್ಬಾಲ್ ಗ್ರೌಂಡು ಇದನ್ನು ಮಾಡುವಂಥದ್ದು ಮಾಡ್ತೇವೆ. ಸ್ಟೇಡಿಯಂ ಕಮಿಟಿಯಲ್ಲಿ ನಾವು ಈ ಏನಿದು ಟೆನ್ಸೈಲ್ ಮೆಂಬ್ರೇನ್ ಹಾಕಿದ್ದೀವಿ, ಇಲ್ಲಿ ಸ್ವಲ್ಪ ಅದು ಬಿರುಕು ಬಂದಿದೆ, ಅದು ಗಮ್ ಹೋಗಿದೆ, ಅದನ್ನ ರಿಪೇರಿ ಮಾಡಿಸೋದ್ರ ಜೊತೆಗೆ ಅಲ್ಲಲ್ಲಿ ಏನು ಪೇಂಟ್ ಆಗಿ ಹೋಗಿದೆ, ಇಲ್ಲದೆಲ್ಲ ಕಾಣ್ತಾ ಇದೆ, ಅದನ್ನೆಲ್ಲ ಸರಿ ಮಾಡಿ ಸ್ವಲ್ಪ ಏನು ವಿದ್ಯುತ್ ಅಲಂಕಾರ ಮಾಡಬೇಕು ಅಂತೇಳಿ ಇವೆಲ್ಲ ಮಾಡುವಂಥದ್ದಕ್ಕೆ ಈಗಾಗಲೇ ಅನುಮತಿ ಕೊಟ್ಟಿದ್ದೀವಿ. ಅದಕ್ಕೆ ನಾನು ಫೋನ್ ಮಾಡ್ತಾ ಇದ್ದೆ, ಯಾಕೆ ಅವ್ರು ಕೆಲಸ ಶುರು ಮಾಡಿಲ್ಲ ಅಂತೇಳಿ. ಈಗಾಗಲೇ ಅವ್ರು ಕೆಲಸ ಶುರು ಮಾಡ್ಬೇಕಾಗಿತ್ತು. ಇಲ್ಲೆಲ್ಲ ಸ್ಕೆಫೋಲ್ಡಿಂಗ್ ಹಾಕೊಳ್ತಾರೆ, ಸ್ವಲ್ಪ ಅನಾನುಕೂಲ ಆಗುತ್ತೆ, ಯಾಕಂದ್ರೆ ಅಷ್ಟು ಸುಲಭ ಅದೆಲ್ಲ ಫುಲ್ ಬಿಚ್ಚಬೇಕಾಗತ್ತೆ. ಅದನ್ನು ಪೂರ್ತಿ ಬಿಚ್ಚಿ ಅದನ್ನೆಲ್ಲ ತೊಳೆದು ಮಾಡಿ, ಅದನ್ನ ಬಿಚ್ಚಿ ತೊಳೆದು ಮಾಡಿ ನಾವು ಅದನ್ನ ರಿಪೇರಿ ಕೆಲಸ, ದುರಸ್ತಿ ಕೆಲಸವನ್ನ ಮಾಡ್ಬೇಕಾಗುತ್ತೆ.
ನಮಗೆ ನೀರು ಬರ್ತಾ ಇಲ್ಲ, ಕೇಳ್ಬೋದಾ?
ಇದು ಇವತ್ತು ಕೈಗೆತ್ತಿಕೊಳ್ತಾ ಇದ್ದೀವಿ.
ಆ
ಮತ್ತೆ ಚಿಂತಾಮಣಿಯಲ್ಲಿ ಕ್ರಿಕೆಟ್, ನಾನು ಕ್ರಿಕೆಟ್ ಬಹಳದಿಂದ ಕ್ರಿಕೆಟ್ ಆಡ್ತಕ್ಕಂಥವ್ನು.
ನಮ್ಗೆ ನೀರೇ ಬರಲ್ಲಕ್ಕೋ. ಹೇಳಿ ಹೇಳಿ ಅವ್ನ ಚಾರ್ಜಸ್ ಜಾಸ್ತಿ ಆಯಿತು. ಚಲಪತಿಗೆಲ್ಲ ಹೇಳಿದೆ.
ಕ್ರಿಕೆಟ್ ಅಂದ್ರೆ ನನಗೆ ಬಹಳ ಇಷ್ಟ. ಇಲ್ಲಿ ಚಿಂತಾಮಣಿಯಲ್ಲಿ ಒಂದು ಒಳ್ಳೆ ಕ್ರಿಕೆಟ್ ಕ್ರೀಡಾಂಗಣ ಆಗ್ಬೇಕು ಅಂತ ಹೇಳಿ ನಾನು ಒಂಬತ್ತು ಎಕರೆ ನಮ್ಮ ಪಿ ಡಬ್ಲ್ಯೂ ಡಿ ಆಫೀಸ್ ಎದುರುಗಡೆ ಒಂಬತ್ತು ಎಕರೆ ಜಾಗ ಕೊಡಿಸಿದ್ದೇನೆ ಯುವಜನ ಸೇವಾ ಇಲಾಖೆಗೆ.
ನಮ್ಗೆ ಫಸ್ಟ್ ನೀರು ಬರೋ ಹಂಗೆ ಮಾಡಿ, ಇಲ್ಲ ಅಂದರೆ ಎದ್ದು ನಿಂತ್ಕೊತೀನಿ.
ಅದು ಹೋದ್ಸತಿನೂ ಹೇಳಿದ್ದೆ ಅಂತ ಕಾಣ್ತದೆ. ಈಗ ಕ್ರೀಡಾಂಗಣ ನಿರ್ಮಾಣಕ್ಕೆ ಕ್ರಿಕೆಟ್ ಗ್ರೌಂಡ್ ಏನೋ ನಮ್ಮ ನ್ಯಾಚುರಲ್ ಟರ್ಫ್ ಅಂತ ಮಾಡ್ತೀವಿ, ಹುಲ್ಲು ಬೆಳಿತೀವಿ, ಏನು ತಾವು ಕ್ರಿಕೆಟ್ ಮ್ಯಾಚ್ ನೋಡ್ತೀರಾ ಸ್ಟೇಡಿಯಂ ಅಲ್ಲಿ, ಆ ರೀತಿಯಾಗಿ ಒಂದು ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ಅದಕ್ಕೆ ಏಳು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ದೀನಿ. ಅದು ಆಡಳಿತಾತ್ಮಕ ಅನುಮೋದನೆ ಆಗಿದೆ. ಈ ರೀತಿ ಇವತ್ತು ಕ್ರೀಡೆಗೆ ಹೆಚ್ಚು ಮಹತ್ವ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ನಮ್ಮ ತಂದೆಯವ್ರ ಕನಸು ನೋಡಿ, ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು ಈ ಸ್ಟೇಡಿಯಂ ವಿಚಾರ ಇರ್ಬೋದು, ಇವೆಲ್ಲ ನಮ್ಮ ತಂದೆಯವರು ಆ ಕಾಲದಲ್ಲಿ ಎರಡ್ ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂದು ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಈ ಸ್ಟೇಡಿಯಂಗೆ ಈ ಪೆವಿಲಿಯನ್ ಕಟ್ಟುವಂಥದ್ದು ಇರ್ಬೋದು. ಈ ಜಾಗ ಮೂಲವಾಗಿ ಮುನ್ಸಿಪಾಲ್ಟಿದು, ಬಹಳ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ, ಮೂಲವಾಗಿ ಮುನ್ಸಿಪಾಲ್ಟಿದು. ಇಲ್ಲಿ ಇದನ್ನ ಮುನ್ಸಿಪಾಲ್ಟಿಯಿಂದ ಯುವಜನ ಸೇವಾ ಇಲಾಖೆಗೆ ಕೊಡಿಸಿದ್ರು. ರಾಮಕುಂಟೆಯಲ್ಲಿ ಐದು ಎಕರೆ ಚಿಲ್ಲರೆಯನ್ನ ಮುನ್ಸಿಪಾಲ್ಟಿ ಕೊಡಿಸಿದ್ರು. ಆಗ ಇಲ್ಲೆಲ್ಲ ಡಬ್ಬ ಅಂಗಡಿಗಳಿತ್ತು, ಅದು ಡಬ್ಬ ಅಂಗಡಿ ಎಲ್ಲ ತೆಗೆಸಿ ಅಂಗಡಿಗಳನ್ನ ಕಟ್ಟಬೇಕು. ಇಡೀ ರಾಜ್ಯದಲ್ಲೇ ಯಾವುದಾದ್ರೂ ಒಂದು ಕ್ರೀಡಾಂಗಣ ತನ್ನ ಸ್ವಂತ ಸಂಪನ್ಮೂಲಗಳನ್ನ ಇಟ್ಕೊಂಡು ಇವತ್ತು ಒಂದು ಆರ್ಥಿಕವಾಗಿ ಗಟ್ಟಿಯಾಗಿದೆ ಅಂದ್ರೆ ಅದು ಚಿಂತಾಮಣಿ. ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಈ ರೀತಿಯಾದಂಥ ಒಂದು ಆದಾಯ ಬರ್ತಕ್ಕಂಥ ಒಂದು ಕ್ರೀಡಾಂಗಣ. ಅದನ್ನ ಯಾವ ರೀತಿ ಹತ್ತು ವರ್ಷಗಳಲ್ಲಿ ದಾರಿ ತಪ್ಪಿಸಿದ್ರೆ ಅಂತಕ್ಕಂಥದ್ದನ್ನು ನಾನು ಹೇಳ್ಬೇಕಾಗುತ್ತೆ. ರಾಜಕಾರಣ ಮಾಡ್ಬೇಕಂತಕ್ಕಂಥ ಉದ್ದೇಶ ಅಲ್ಲ. ಇಲ್ಲಿ ಇವತ್ತು ಪ್ರಾರಂಭದಲ್ಲಿ ಮೂವತ್ತು ಸಾವಿರ ಅಡ್ವಾನ್ಸು, ಮುನ್ನೂರು ರೂಪಾಯಿ ಬಾಡಿಗೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ನಮ್ಮ ತಂದೆಯವರು ಅವತ್ತು ಡಬ್ಬ ಅಂಗಡಿ ತೆಗಿಬೇಕು ಅಂತೇಳಿ ಬಹಳಷ್ಟು ಜನ ನಮ್ಮ ತಂದೆಯವ್ರ ಮೇಲೆ ಸಿಟ್ಟಾದ್ರು. ಚುನಾವಣೆ ಬಂತು, ಚುನಾವಣೆಯಲ್ಲಿ ಅವ್ರು ಸಿಟ್ಟು ತೀರ್ಸ್ಕೊಂಡ್ರು ನಮ್ಮ ತಂದೆಯವ್ರ ಮೇಲೆ. ಆಯ್ತು, ಅದೃಷ್ಟ ಇರಲಿಲ್ಲ, ಕಮ್ಮಿ ಓಟು, ಎಂಟುನೂರ ಅರವತ್ತು ಓಟಲ್ಲಿ ಸೋತು. ನಂತರ ಸುಮಾರು ನೂರ ಹತ್ತು ಅಂಗಡಿ ಕಟ್ಸಿದ್ರು ಅವರು, ನೂರು ಅಂಗಡಿ ಕಟ್ಸಿದ್ರು. ನಾನ್ ನಂತರ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಮತ್ತೆ ಇನ್ನು ಉಳಿದಂತೆ ಈ ಕಡೆ ಅಂಗಡಿ ಕಟ್ಸೋದ್ರ ಜೊತೆಗೆ ಮೆಟ್ಲನ್ನ ಮಾಡುವಂಥದ್ದು ಇವೆಲ್ಲ ಮಾಡುವಂಥದ್ದಕ್ಕೆ ಎರಡೂವರೆ ಕೋಟಿ ರೂಪಾಯಿ ಹಾಕಿಸಿ ಮಾಡಿಸಿದ್ವಿ. ಈ ಪೆವಿಲಿಯನ್ ಬ್ಲಾಕ್ ಇರ್ಬೋದು, ಸ್ಕೇಟಿಂಗ್ ಇರ್ಬೋದು, ಅದೊಂದು ಐವತ್ತು ಲಕ್ಷ ಒಂದು ಪ್ರತ್ಯೇಕ ಅನುದಾನ ತಗೊಂಡಿದ್ವಿ. ಈ ಬಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿದ್ದೀವಿ, ಈಗ ಅದು ತಗ್ಗಾಗಿದೆ, ಅದನ್ನು ಕೂಡ ನಾವು ರೆಡಿ ಮಾಡ್ತಾ ಇದೀವಿ, ಅದನ್ನು ರೆಡಿ ಮಾಡಬೇಕು, ಅದನ್ನ ಮೇಲಕ್ಕೆ ಏರ್ಸುವಂಥದ್ದು ಮಾಡಬೇಕು. ಇದೆಲ್ಲ ಇವೆಲ್ಲವನ್ನ ನಾವು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಏನೋ ಬಡವರು ಉದ್ಯೋಗ ಇಲ್ಲದೆ ಇರ್ತಕ್ಕಂಥವ್ರಿಗೆ ಅಂಗಡಿ ಮುಗ್ಗಟ್ಟಿದ್ರೆ ಒಂದು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋಕ್ಕಾಗತ್ತೆ ಅಂತಕ್ಕಂಥದ್ದು ಉದ್ದೇಶ. ಅಂತವ್ರು ಯಾರು ಕಷ್ಟ ಇದೆ ಅವ್ರು ಮಾಡ್ಬೇಕು. ಹರಾಜಲ್ಲಿ ತಗೊಂಡು ನೀವು ಮತ್ತೊಬ್ಬರಿಗೆ ಬದಲಿ ಬಾಡಿಗೆ ಕೊಡುವಂಥದ್ದು ಕೇವಲ ಒಂದೂವರೆ ಐದು ಆರು ಆರ್ನೂರು ರೂಪಾಯಿ ಇದೆ ಕೆಲವರಿಗೆ, ಕೆಲವರಿಗೆ ಸಾವಿರ ರೂಪಾಯಿ ಇದೆ, ಕೆಲವ್ರಿಗೆ ಸಾವಿರದ ಐನೂರು ಇದೆ, ಯಾವುದೋ ಕೆಲವು ಅಂಗಡಿ ಎರಡು ಸಾವಿರ ಇದೆ. ಇದು ಕೂಡ ಬಾಡಿಗೆ. ಕಳೆದ ಹತ್ತು ವರ್ಷದಲ್ಲಿ ಬಾಕಿ ಇಟ್ಟಿರುವಂತ ಮೊತ್ತ ನೀವು ಕೇಳಿದ್ರೆ ನೀವು ನೂರ ತೊಂಬತ್ತು ಚಿಲ್ಲರೆ ಅಂಗಡಿಗಳದ್ದು ಲೆಕ್ಕ ಹಾಕ್ಬಿಟ್ಟು ಬಾಕಿ ಇಟ್ಟಂತ ಒಂದು ಕೋಟಿ ಅರವತ್ತೈದು ಲಕ್ಷ ನೀವು ಬಾಕಿ ಇದ್ದಿದ್ದನ್ನ ಡಿವೈಡ್ ಮಾಡಿ ಯಾರು ಅಂಗಡಿ ಬಾಡಿಗೆ ಕಟ್ಟಿದ್ದಾರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಎಷ್ಟು ಜನ ಮೂಲ ಮಂಜು ಯಾರು ಮೂಲ ಯಾರು ಆಕ್ಷನ್ ತಗೊಂಡಿದ್ದಾರೆ ಅವ್ರು ಇದ್ದಾರೆ ಅಂತಕ್ಕಂಥದ್ದನ್ನು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇವೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕಾರಣದಲ್ಲಿ ನಾವು ತೀರ್ಮಾನ ಮಾಡ್ತಕ್ಕಂಥದ್ದು ನಮ್ಮ ನಾಯಕರನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇದ್ಯಾವುದು ನನ್ನ ಮನೆಗೆ ನಾನು ತೆಗೆದುಕೊಂಡು ಹೋಗೋದಕ್ಕಲ್ಲ. ಈ ಸ್ಟೇಡಿಯಂ ಅಭಿವೃದ್ಧಿ ಆಗ್ಬೇಕು, ಈ ತಾಲೂಕಿನಲ್ಲಿರ್ತಕ್ಕಂಥ ಯುವಕ ಯುವತಿಯರಿಗೆ ಉತ್ತಮ ಸೌಲಭ್ಯ ಸಿಗ್ಬೇಕು ಅಂತಕ್ಕಂಥ ಒಂದೇ ಒಂದು ದೃಷ್ಟಿಯಿಂದ ನಾವು ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಇದರ ದುರುಪಯೋಗ ಆಗ್ತಾ ಇದ್ರೆ ಜವಾಬ್ದಾರಿಯುತ ಸ್ಥಾನದಲ್ಲಿ ಸ್ಟೇಡಿಯಂ ಕಮಿಟಿ ಅಧ್ಯಕ್ಷರಾಗಿದ್ದಂಥವ್ರು ಏನ್ ಮಾಡಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ. ಎಲ್ಲ ರೀತಿ ಕ್ರಮ ತೆಗೆದುಕೊಂಡು ಈಗ ಎರಡು ವರ್ಷದಲ್ಲಿ ಒತ್ತಡ ಹಾಕಿ ಅಧಿಕಾರಿಗಳು ಯಾರು ಇರ್ಲಿಲ್ಲ, ಅವರು ಟ್ರಾನ್ಸ್ಫರ್ ಆಗ್ತಾ ಇದ್ರು. ಮೂರ್ ಮೂರ್ ತಿಂಗಳಿಗೆ, ನಾಲ್ಕು ನಾಲ್ಕು ತಿಂಗಳಿಗೆ ಒಬ್ರು ಅಧಿಕಾರಿ ಬರ್ತಾರೆ, ಅವರು ಟ್ರಾನ್ಸ್ಫರ್ ಆಗೋದು, ನಿವೃತ್ತಿ ಆಗೋದು ಆಗ್ತಾ ಇದೆ. ಈಗ ಇನ್ನ ಸುಮಾರು ಒಂದು ಒಂದು ಕೋಟಿ ಹತ್ತು ಇಪ್ಪತ್ತು ಲಕ್ಷ ಬಾಕಿ. ಇದೆಲ್ಲ ಯಾರು ಯಾರು ಜವಾಬ್ದಾರಿ? ಹಂಗಾರೆ ನಾಳೆ ನೀವು ತಗೋಬೋದಲ್ಲ, ನೀವೊಂದು ಅಂಗಡಿ ತಗೊಂಡು ಆರಾಮಾಗಿ ಇಲ್ಲಿ ಸಾಯಂಕಾಲ ಬಂದು ಇಲ್ಲಿ ಕೂತಿರ್ಬೋದು, ಯಾರಿಗೋ ಸಬ್ಲೀಸ್ ಕೊಟ್ಟು ಹತ್ತು ಹನ್ನೆರಡು ಸಾವಿರ ಹತ್ತು ಸಾವಿರ ಹದಿಮೂರು ಸಾವಿರಕ್ಕೆ ಬಾಡಿಗೆ ಕೊಡ್ಬೋದಲ್ಲ. ಏ ನಿಮ್ಗೇನು ಹಕ್ಕಿಲ್ವಾ ತಗೊಳಕ್ಕೆ? ಬರೀ ಅವ್ರಿಗೇನು ಹಕ್ಕಿರೋದು? ಈ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಹಕ್ಕಿದೆ. ಅದರ ಉದ್ದೇಶ ಏನು? ಈ ರೀತಿ ಒಂದು ಅವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದು ಈ ರೀತಿ ಈ ಒಂದು ಹತ್ತು ವರ್ಷಗಳಲ್ಲಿ ನಡೆದಿರ್ತಕ್ಕಂಥದ್ದನ್ನ ಈಗ ದಾಖಲೆಗಳು ಕೂಡ ಮಾಯ ಮಾಡಿದ್ರು. ನಾನು ಬಹಳಷ್ಟು ಮುಂದಾಲೋಚನೆ ಇಟ್ಕೊಂಡು ನಾನು ಕೆಲಸ ಮಾಡ್ತೇನೆ. ಎಲ್ಲೋ ಒಂದ್ ಕಡೆ ನನಗೆ ದೇವರು ಆವತ್ತು ಆ ಸಂದರ್ಭದಲ್ಲಿ ಒಂದು ಒಂದು ಆಲೋಚನೆಯನ್ನ ಕೊಟ್ಟರು. ಯಾವುದಕ್ಕೂ ಇರಲಿ ಈ ಡಾಕ್ಯುಮೆಂಟ್ ಒಂದು ಕಲರ್ ಜೆರಾಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಳ್ಳೇದು ಅಂತ ಹೇಳಿ ಪ್ರತಿಯೊಂದು ಡಾಕ್ಯುಮೆಂಟು ನನ್ನ ಹತ್ರ ಫೈಲ್ ಮಾಡಿ ಇಟ್ಟಿರ್ತೀನಿ. ಕಡೆಗೆ ಈಗ ಮೂಲ ಮಂಜೂರಾತಿ ದಾಖಲೆ ನಾನೀಗ ಅವರಿಗೆ ಕಲರ್ ಜೆರಾಕ್ಸ್ ಇದ್ದಿದ್ದು ನಾನು ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾರ್ಯಾರು ಮೂಲ ಮಂಜೂರುದಾರರಿದ್ದಾರೆ, ಯಾರು ಇದ್ದಾರೆ ಇವತ್ತು, ಯಾರ್ಯಾರ ಫೋಟೋಗಳು ಅವತ್ತೇ ತಿದ್ದಿದ್ರು, ಯಾರು ಫೋಟೋ ಬದಲಾಯಿಸಿದ್ದಾರೆ, ಯಾರು ಹೆಸರು ಮುಸಲ್ಮಾನರ ಹೆಸರಿದೆ ಅಲ್ಲಿ ಫೋಟೋ ಬೇರೆಯವರು ಇದ್ದಾರೆ, ಅವತ್ತೇ ಇತ್ತು. ಇಲ್ಲ ಎಲ್ಲ ಒಂದೇ ಸತಿ ಮಾಡಿದ್ರೆ ಓಯಂಪ ವೈನಸ್ತೆ ಅಂತ ಅಂತ ಇಟ್ಲಾ ಪನ್ಸೇಸ್ತಾರೆ. ಏನ್ ಎಟ್ಲಾ ಪನ್ಸೇಸ್ತೀವಿ ಇವತ್ತು? ಸರಿ ತಪ್ಪು ಅಂತ ಹೇಳೋದೇ ಇವತ್ತು ಹೇಳಬಾರ್ದು ಅಂತ ಜನ ಭಾವಿಸ್ಕೊಂಡ್ರೆ ನಾವ್ ಇನ್ನೇನ್ ಮಾಡ್ಬೇಕು? ಇನ್ ಯಾವ ರೀತಿ ನಾನು ನಿಮ್ಮ ಓಟ್ ತಗೊಂಡು ನಾನು ನ್ಯಾಯ ಮಾಡ್ಬೇಕು ಹೇಳಿ? ನಾನಿವತ್ತು ಒಬ್ಬರ ಇಬ್ಬರಿಗೋ ಒಳ್ಳೆಯವನಾಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇಡೀ ಇವತ್ತು ಕ್ರೀಡಾ ಪ್ರೇಮಿಗಳಿಗೆ, ಕ್ರೀಡಾಪಟುಗಳಿಗೆ ಸಿಗ್ಬೇಕಾದಂತಹ ಸೌಲಭ್ಯ ಅನುಕೂಲಗಳನ್ನ ವಂಚನೆ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಹೋಗ್ಲಿ, ಏನು ಅವರ ಶ್ರಮ ಏನು ಹೇಳಿ? ನಿಜವಾಗ್ಲು ಇವತ್ತು ಶ್ರಮ ಏನಾದ್ರು ಇದ್ರೆ ಅಲ್ಲೊಂದು ಬೋರ್ಡ್ ಹಾಕೊಂಡಿದ್ದಾರೆ. ಟಾಯ್ಲೆಟ್ ಕೂಡ ಡಿಸೈನ್ ಮಾಡಿಸಿದ್ ನಾನೇ, ನಾನು ಸೋತಾಗ್ಬಿಟ್ಟೆ, ಅಲ್ಲಿ ಬೋರ್ಡ್ ಹಾಕೊಂಡಿದ್ದಾರೆ. ಇವತ್ತು ಅಲ್ಲಿ ಪರಿಸ್ಥಿತಿ ಏನಿದೆ, ಈಗ ಅದನ್ನು ನವೀಕರಣ ಮಾಡ್ಬೇಕು. ಮೂವತ್ತೈದು ಲಕ್ಷ ರೂಪಾಯಿ ದುಡ್ಡಿದೆ, ಅದಕ್ಕೆ ಬೇರೆ ಎಸ್ಟಿಮೇಟ್ ಮಾಡಿಸ್ತಾ ಇದ್ದೀನಿ. ಎಕ್ಸರ್ಸೈಸಿಂಗ್ ಎಕ್ವಿಪ್ಮೆಂಟ್ ಅದು ಯಾವ ದುಡ್ಡು ಹೇಳಿ? ಸರ್ಕಾರದಿಂದ ಒಂದು ರೂಪಾಯಿ ತರಲಿಲ್ಲ. ಇದೇ ಅಂಗಡಿಗಳ ಬಾಡಿಗೆಗಳಲ್ಲಿ ಖರ್ಚು ಮಾಡುವಂಥದ್ದು ಎರಡು ಮೂರು ಸತಿ ಮಣ್ಣು ಹಾಕೋದಿಲ್ಲಿ. ಇದ್ಯಾವುದೋ ಒಂದು ಒಂದು ಬ್ಯಾಡ್ಮಿಂಟನ್ ಆಟ, ಇವತ್ತು ಅದು ಆಟ ಆಡೋರು ಕಮ್ಮಿ ಜನ. ಇವತ್ತು ಇಲ್ಲಿರೋರು ಯಾರಾದ್ರೂ ಆಡೋರಿದ್ರೆ ಕೈ ಎತ್ತಿ. ಚಿಂತಾಮಣಿ ನಮ್ದು ಆರು ಜನಕ್ಕೆ, ಆರು ಏಳು ಜನಕ್ಕೆ ಎಷ್ಟು ಜನ ಇದ್ದೀರಪ್ಪ? ಅದೇ ಇಪ್ಪತ್ತು ಜನಕ್ಕೆ ಇವತ್ತು ಇದನ್ನ ಮಾಡಿಕೊಟ್ಟಂಗೆ ಆಯ್ತು. ಇವತ್ತು ಅದನ್ನೇನಾದ್ರೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡೋ ಆಟನ ಅದು?
ಈ ರೀತಿ ಅವೈಜ್ಞಾನಿಕವಾಗಿ ನಾವಲ್ಲಿ ಬ್ಯಾಸ್ಕೆಟ್ ನಾವು ಟೆನ್ನಿಸ್ ಕೋರ್ಟ್ ಮಾಡೋಣ ಅಂತಿದ್ವಿ. ಏನೋ ಒಂದು ಟೆನ್ನಿಸ್ ಕಲೀಲಿ, ನಾಳೆ ಟೆನ್ನಿಸ್ ಲಾನ್ ಟೆನ್ನಿಸ್ ಕಲೀಲಿ ಅಂತಕ್ಕಂಥದ್ದಕ್ಕೆ ನಾನು ಅದನ್ನ ನಿಗದಿ ಮಾಡಿದ್ದೆ. ಇವೆಲ್ಲ ಪ್ಲಾನ್ ಮಾಡ್ಸಿರೋದು ನಾನೇ, ಮಾಸ್ಟರ್ ಪ್ಲಾನ್ ಮಾಡ್ಸಿರೋದು ನಾನೇ. ಆದ್ರೆ ಅದನ್ನ ಗೊತ್ತಿಲ್ಲ ಅವ್ರ ಪಾಪ, ಏನೋ ಚಿಂತಾಮಣಿಗೆ ಬಂದ್ರು ಜನ, ಪಾಪ ನಾನು ಕೆಟ್ಟವನು ಅವ್ರು ಒಳ್ಳೆಯವರು ಅಂತ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡಿ ಎರಡು ಸತಿ, ಒಂದಲ್ಲ ಹತ್ತು ವರ್ಷ, ನಾನು ಬರೀ ಎಂಟೂವರೆ ವರ್ಷ ಇದ್ದೆ, ಎರಡು ಅವಧಿ ಇದ್ರು ಕೂಡ ಬರೀ ಎಂಟೂವರೆ ವರ್ಷದಲ್ಲಿ ಇಷ್ಟೆಲ್ಲ ಬದಲಾವಣೆಯನ್ನು ತಂದಿದ್ದೆ ನಾನು. ಡಬಲ್ ರೋಡ್ಗಳಿರ್ಬೋದು, ಪ್ರತಿಯೊಂದು ಇರ್ಬೋದು, ಇಷ್ಟೆಲ್ಲ ನಾವು ಮಾಡಿದ್ವಿ. ಆದ್ರೆ ಜನ ತೀರ್ಮಾನ ಮಾಡಿದ್ರು, ಅದನ್ನ ನಾನು ಹೆಚ್ಚಿಗೆ ವಹಿಸಿ ಚರ್ಚೆ ಮಾಡಕ್ ಹೋಗಲ್ಲ. ನಾನು ನಿಮ್ಮ ಮುಂದೆ ಹೇಳ್ತಾ ಇರುವಂಥದ್ದು ಏನು, ಒಂದು ಕ್ರೀಡಾ ಕ್ರೀಡಾ ಒಂದು ಕ್ರೀಡಾಂಗಣಕ್ಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಏನ್ ತಂದ್ರು ಅಂತಕ್ಕಂಥದ್ದು. ಯಾರು ಅಂಗಡಿ ಹರಾಜು ಹಾಕಿದ್ದಾರೆ, ಹರಾಜು ದುಡ್ಡು ತಗೋಬೇಕಲ್ವಾ, ಅಡ್ವಾನ್ಸ್ ದುಡ್ಡು ತಗೋಬೇಕಲ್ಲಮ್ಮ, ಅದ್ಯಾವ್ದು ತಗೊಳ್ದಿರ ಅಂಗಡಿ ಹೆಂಗ್ ಕೊಡ್ತೀರಮ್ಮ? ಸರಿ ಸರಿನಾ ಅದು? ಇದ್ರ ಬಗ್ಗೆ ಅವ್ರು ಸಮಜಾಯಿಷಿ ಹೇಳ್ಬೇಕಲ್ಲ, ಸಮಜಾಯಿಷಿ ಹೇಳ್ಬೇಕಲ್ಲ ಇದಕ್ಕೆಲ್ಲ. ಅಡ್ವಾನ್ಸು ನೀವು ಆಕ್ಷನ್ ಅಲ್ಲಿ ಅಡ್ವಾನ್ಸ್ ಆಕ್ಷನ್ ಕೂಗಿರೋದು ದುಡ್ಡು ತಗೊಳ್ದಿರ ನೀವು ಅಂಗಡಿ ಅವರಿಗೆ ಹಸ್ತಾಂತರ ಮಾಡ್ತೀರಾ ಅಂದ್ರೆ ಏನಂದ್ರೆ ನಿಮ್ಮ ಜನಪ್ರತಿನಿಧಿಯಾಗಿ ನಿಮ್ಮ ಉದ್ದೇಶ ಏನು? ಇವೆಲ್ಲ ಬಹಳಷ್ಟಿದಾವೆ ಇನ್ನ I D S M P complex ಅದೆಲ್ಲ ಹೇಳಕ್ ಹೋಗಲ್ಲ. ಅದರಿಂದ ಈಗ ಅದನ್ನೆಲ್ಲ ಅಲ್ಲಿ ಅಡಲ್ಟ್ಸ್ ಅಲ್ಲೇ ಹಾಕ್ತೀವಿ, ಅಲ್ಲಿರೋ ಇಲ್ಲಿ ಬೇರೆ ಅಡಲ್ಟ್ಸ್ ಇಲ್ಲಿ ಮಾಡ್ತೀವಿ, ಮಕ್ಕಳದು ಮತ್ತು ಮಹಿಳೆಯರದು ಅಲ್ಲಿ ಹಾಕ್ತೀವಿ. ಹಿರಿಯ ನಾಗರಿಕರು ಈ ಕಡೆ ಮಾಡೋಣ ಅಂತಿದೀವಿ. ಈ ಕಡೆ ಒಂದು ಈಗ ಹುಡುಗರು ಕಬಡ್ಡಿ ಆಡ್ತಾ ಇದ್ದಾರೆ, ಈಗ ನೆಕ್ಸ್ಟ್ ಇಲ್ಲಿ ಕಬಡ್ಡಿ ಕೋರ್ಟ್ ಕೂಡ ಮಾಡ್ಬೇಕು ಅಂತಿದೀವಿ. ಈ ರೀತಿ ಬೇರೆ ಬೇರೆ ಇಲ್ಲಿ ಇದನ್ನೆಲ್ಲ ಬದಲಾವಣೆ ಮಾಡ್ಬೇಕು ಅಂತಿದೀವಿ. ನಾನೀಗ ಈ ಎಂಟು ಒಂಬತ್ತು ಕೋಟಿಯಲ್ಲಿ ಒಂದು ಸಿಂಥೆಟಿಕ್ ಟ್ರ್ಯಾಕ್ ಫುಟ್ಬಾಲ್ ಗ್ರೌಂಡ್ ಆಗ್ಲಿ ಅಂತ ಅದಕ್ಕೆ ಎಲ್ಲ ಹಣ ಕೊಡಿಸ್ಬಿಟ್ಟಿದೀವಿ. ಅದರಿಂದ ಇನ್ನ ಬೇರೆ ಎಲ್ಲ ಕೆಲಸ ಇದೆ, ಇನ್ನ ಅಲ್ಲೆಲ್ಲ ಮೆಟ್ಲು ಬರಬೇಕು, ಆ ಮೆಟ್ಲು ಮೇಲಕ್ಕೆ ಮಾಡ್ಬೇಕು. ಇದಕ್ಕೆ ಇದೇನ್ ಟೆನ್ಸೈಲ್ ಮೆಂಬರ್ ಹಾಕಿ ಮೆಂಬ್ರೇನ್ ಹಾಕಿದೀವಿ, ಅದನ್ನ ಪೂರ್ತಿ ಸುತ್ತಲೂ ಕವರ್ ಮಾಡ್ಬೇಕು. ಇದೆಲ್ಲ ಬಹಳಷ್ಟಿದೆ. ಇನ್ನ ಇಲ್ಲಿ ಜಿಮ್ನಾಷಿಯಂನ ಉನ್ನತೀಕರಣ ಮಾಡ್ಬೇಕು, ಅದಕ್ಕೆ ಇನ್ನ ಹೆಚ್ಚುವರಿ ಕಟ್ಟಡ ಕಟ್ಟಬೇಕು, ಒಳ್ಳೆ ಜಿಮ್ ಅಲ್ಲಿ ಇದು ಮಾಡ್ಬೇಕು, ಜಿಮ್ ಸಲಕರಣೆಗಳಿಟ್ಟು ಒಳ್ಳೆ ರೀತಿ ಜಿಮ್ನಾಷಿಯಂ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ಇವೆಲ್ಲ ಹಂತ ಹಂತವಾಗಿ ಮಾಡ್ತೀವಿ. ಯಾಕಂದ್ರೆ ಇದು ಫಸ್ಟ್ ಇದೊಂದು ಆಗ್ಲಿ ಅಂತ ಹೇಳಿ ಜಿಲ್ಲೆಯಲ್ಲೇ ಎಲ್ಲೂ ಮಾಡಿಲ್ಲ ಸಿಂಥೆಟಿಕ್ ಟ್ರ್ಯಾಕ್, ನಮ್ಮ ತಾಲೂಕಲ್ಲಿ ಆಗ್ಲಿ ಅಂತಕ್ಕಂಥ ಉದ್ದೇಶದಲ್ಲಿ ನಾವು ಅದನ್ನ ಮಾಡ್ತಾ ಇದ್ದೀವಿ. ಮತ್ತೆ ರಾಮಕುಂಟೆ ಬಗ್ಗೆ ಹೇಳ್ತಾ ಇದ್ದೆ, ಖಾಸಗಿ ಬಸ್ ನಿಲ್ದಾಣ ಸುಮಾರು ಹದಿಮೂರು ಬಸ್ ನಿಲ್ಲುವಂಥದ್ದಕ್ಕೆ ಒಂದು ಬಸ್ ನಿಲ್ದಾಣ, ಈ ನಮ್ಮ ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ ಮತ್ತು ಸಣ್ಣ ಈ ಟಾಟಾ ಏಸಿ ಇಂಥವೆಲ್ಲ ವಾಹನಗಳ ರಿಪೇರಿ ಎಲ್ಲಂದ್ರಲ್ಲೇ ಚಿಂತಾಮಣಿಲಿ ಎಲ್ಲಂದ್ರಲ್ಲೇ ಅದು ನಿಲ್ಲಿಸಿ ರಸ್ತೆಗಳಲ್ಲೆಲ್ಲ ಆಗ್ತಾ ಇದೆ. ಅದಕ್ಕೆ ಅವರಿಗೆ ಪ್ರತ್ಯೇಕವಾಗಿ ರಿಪೇರ್ ಬೇ ಅಂತಕ್ಕಂಥದ್ದು ಅದನ್ನ ಅಲ್ಲಿ ಮಾಡೋದಕ್ಕೆ ಈಗ ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅದ್ರ ಜೊತೆಗೆ ಅಲ್ಲೊಂದು ಪಾರ್ಕ್ ಮಾಡ್ತಾ ಇದೀವಿ, ಒಂದು ಉತ್ಕೃಷ್ಟ ಒಂದು ಬಹಳ ಒಳ್ಳೆ ಒಂದು ಸಲಕರಣೆಗಳನ್ನ ಎಲ್ಲೂ ಇರಲ್ಲ, ಬಹುಶಃ ಬೆಂಗಳೂರಿನಲ್ಲೂ ನೀವು ಹುಡುಕಿದ್ರೆ ಸಿಗಲ್ಲ ಅಂಥದನ್ನ ಅಲ್ಲಿ ಮಾಡಿ ಒಳ್ಳೆ ಪಾರ್ಕ್ ಮಾಡೋದ್ರ ಜೊತೆಗೆ ಅಲ್ಲೊಂದು ಒಳಾಂಗಣ ಕ್ರೀಡಾಂಗಣ ಮಾಡ್ತಾ ಇದ್ದೀವಿ. ಇಂಡೋರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸು ಅಲ್ಲೊಂದು ಮಾಡ್ತಾ ಇದ್ದೀವಿ. ಆ ಸ್ಪೋರ್ಟ್ಸ್ ಕಾಂಪ್ಲೆಕ್ಸು ಅದು ಕೂಡ ಟೆಂಡರ್ ಆಗಿದೆ. ಪೂರ್ತಿ ಸುಮಾರು ಇಪ್ಪತ್ತ ಎರಡೂವರೆ ಕೋಟಿದು ಈಗ ಅಲ್ಲಿ ಟೆಂಡರ್ ಮಾಡಿದ್ದೀವಿ. ಅಲ್ಲಿ ಬಾಲ್ ಅದು ನಮ್ಮ ಶಟಲ್ ಬ್ಯಾಡ್ಮಿಂಟನ್ನು, ನಿಮಗೆ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಇರ್ತದೆ ಮತ್ತು ಬೇಕಾದ್ರೆ ಇಂಡೋರು ವಾಲಿಬಾಲ್ ಆಡ್ಬೋದು. ಮಲ್ಟಿಪರ್ಪಸ್ ಅಂದರೆ ನಾಲ್ಕು ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಇರ್ತದೆ. ಬೇರೆ ಸಂದರ್ಭದಲ್ಲಿ ಬೇಕಾದ್ರೆ ಬ್ಯಾಸ್ಕೆಟ್ ಬಾಲ್ ಆಡ್ಬೇಕಾದ್ರೆ ಬ್ಯಾಸ್ಕೆಟ್ ಬಾಲ್ ಆಡ್ಬೋದು, ಇಲ್ಲ ನಮ್ಮ ಏನು ವಾಲಿಬಾಲ್ ಆಡ್ಬೇಕಾದ್ರೆ ವಾಲಿಬಾಲ್ ಆಡ್ಬೋದು. ಈ ರೀತಿ ಮಲ್ಟಿಪಲ್ ಪರ್ಪಸ್ ಅಂತ ಹೇಳಿ ಚೆಸ್ಸು ಮತ್ತು ಬೇರೆ ಬೇರೆ ಕ್ಯಾರಮ್ಮು ಇವೆಲ್ಲ ಮಾಡುವಂಥದ್ದಕ್ಕೆ, ಮತ್ತು ಜಿಮ್ಮು ಇದೆ, ಮತ್ತು ಲೈಬ್ರರಿ ಇದೆ, ಒಂದು ಲೈಬ್ರರಿ ಇದೆ. ಇವೆಲ್ಲ ಒಳಗೊಂಡಂತೆ ಅಲ್ಲಿ ಕೂಡ ಕೆಲಸ ಬಹುಶಃ ಇನ್ನು ಒಂದೂವರೆ ತಿಂಗಳಲ್ಲಿ ಈಗ ಟೆಂಡರ್ ಪ್ರಕ್ರಿಯೆ ಮುಗಿದ ಮೇಲೆ ಈಗಾಗಲೇ ಅದಕ್ಕೆ ಭೂಮಿ ಪೂಜೆ ಮಾಡಿಬಿಟ್ಟಿದ್ದೀವಿ ಅಧಿಕೃತವಾಗಿ. ಟೆಂಡರ್ ಆದಮೇಲೆ ಈಗ ಅಲ್ಲಿ ಕೂಡ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ. ಇದು ಬಿಟ್ಟು ನಮ್ಮ ಯುವಜನ ಸೇವಾ ಕ್ರೀಡಾ ಇಲಾಖೆಗೆ ಕೊಡಿಸುವಂತ ಒಂದು ಪ್ರಯತ್ನ ಆಗ್ತಾ ಇದೆ, ಅಂತಿಮ ಹಂತದಲ್ಲಿದೆ. ಅದನ್ನು ಕೂಡ ಒಂದು ಮತ್ತೊಂದು ಅಂತಾರಾಷ್ಟ್ರೀಯ ಮಟ್ಟದ ಒಳಾಂಗಣ ಕ್ರೀಡಾ ಒಳಾಂಗಣ ಕ್ರೀಡಾಂಗಣ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನಗರದಲ್ಲಿ ಒಂದು ಒಳ್ಳೆ ಜಾಗ ಕೊಡಿಸ್ಬೇಕು ಅಂತ ಹೇಳಿ ಅದನ್ನು ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಈ ರೀತಿ ಕ್ರೀಡೆಗೆ ಸಂಬಂಧಪಟ್ಟಂತೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈಗಾಗಲೇ ಕೆಲವೆಲ್ಲ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಇನ್ನ ಎರಡೂವರೆ ವರ್ಷ ಅವಧಿ ಇದೆ ನಮಗೆ ಸಮಯ. ಅಷ್ಟರೊಳಗೆ ಇನ್ನೇನೇನು ಸಾಧ್ಯ ಆಗುತ್ತೆ ಬಹುಶಃ ಯಾವ ರೀತಿ ಇತ್ತು ತಮಗೆ ಗೊತ್ತಿದೆ, ಅದಾದ ನಂತರ ಏನಾಯ್ತು ಅನ್ನೋದು ಗೊತ್ತಿದೆ.
ನೀರಿನ ವ್ಯವಸ್ಥೆ ಮಾಡ್ಬೇಕು ಸರ್.
ಈಗ ನಾವು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನೀರಿನ ವ್ಯವಸ್ಥೆ ಮಾಡುವಂಥದ್ದಕ್ಕೆ ಏನು ಭಕ್ತರಳ್ಳಿ ಅರಸಿನಕೆರೆ, ಭಕ್ತರಳ್ಳಿ ಅರಸಿನಕೆರೆ ಅದರ ಸಾಮರ್ಥ್ಯ ಮೂವತ್ತ ಎರಡು ಎಮ್ ಎಲ್ ಡಿ. ಈಗ ಅಲ್ಲಿ ನೀರು ಶೇಖರಣೆ ಆಗೋದು ಕೇವಲ ಇಪ್ಪತ್ತಾರು ಇಪ್ಪತ್ತೇಳು ಎಮ್ ಎಲ್ ಡಿ. ಅದು ಹಿಂದೆ ಅವ್ರು ಯಾರೋ ಶಾಸಕರು ನಾವು ಮಾಡಿದ್ವಿ ಅಂತ ಹೇಳ್ಕೊಳ್ತಾರೆ, ಅದೇನು ವಿಶೇಷ ಅನುದಾನ ಏನು ತರಲಿಲ್ಲ. ನಗರೋತ್ಥಾನ ಸ್ಕೀಮಲ್ಲಿ ಹನ್ನೊಂದು ಎರಡು ಹನ್ನೆರಡು ಕೋಟಿ ನಗರಸಭೆಗೆ ಬಂದಿದ್ದ ದುಡ್ಡಲ್ಲಿ ಅದನ್ನು ಕೊಟ್ಟಿದ್ರು. ನಾವು ಅದನ್ನ ಶೇಖರಣೆ ಸಾಮರ್ಥ್ಯ ಹೆಚ್ಚು ಮಾಡಬೇಕು ಅಂತ ಹೇಳಿ ನಾನು ಮೊನ್ನೆ ನಂದಿ ಬೆಟ್ಟದಲ್ಲಿ ನಡೆದಂಥ ಸಂಪುಟದ ಸಭೆಯಲ್ಲಿ, ಮೊನ್ನೆ ಅಂದ್ರೆ ಒಂದು ತಿಂಗಳ ಹಿಂದೆ ನಡೆದ ಸಭೆ ಸಂಪುಟ ಸಭೆಯಲ್ಲಿ ಹೊಸ ಕೆರೆ, ಅದೇ ನಮ್ಮ ಭಕ್ತರಳ್ಳಿ ಅರಸಿನ ಕೆರೆ ಮುಂಭಾಗದಲ್ಲಿ ಎರಡು ಸೇರಿದ್ರೆ ನೂರ ಎಮ್ ಎಲ್ ಡಿ ನೂರ ಎಮ್ ಎಲ್ ಡಿ ನೀರು ಶೇಖರಣಾ ಸಾಮರ್ಥ್ಯಕ್ಕೆ ನಾವು ಅಲ್ಲಿ ಮೂವತ್ತಾರು ಕೋಟಿ ರೂಪಾಯಿ ಮಂಜೂರು ಮಾಡಿಸಿದ್ವಿ. ಅದರಲ್ಲಿ ಹದಿನಾರು ಕೋಟಿ ಬರೀ ಭೂಮಿ ಭೂ ಏನೋ ಭೂಸ್ವಾಧೀನಕ್ಕೆ ಆಗುತ್ತೆ, ಇನ್ನು ಇಪ್ಪತ್ತು ಕೋಟಿ ಹೊಸ ಕೆರೆ ನಿರ್ಮಾಣಕ್ಕಾಗುತ್ತೆ. ಎರಡು ಕೆರೆಯನ್ನು ಜೋಡಣೆ ಮಾಡ್ತೀವಿ, ಎರಡು ಕೆರೆ ಜೋಡಣೆ ಮಾಡಿ ಹಂಡ್ರೆಡ್ ಎಮ್ ಎಲ್ ಡಿ ಆಗುತ್ತೆ. ನೆಕ್ಕುಂದಿ ಕೆರೆ ಬಹುಶಃ ಹತ್ತು ವರ್ಷಗಳ ಆಡಳಿತ ಮಾಡಿದಂಥವರ ಕಾರ್ಯವೈಖರಿ, ಜ ಈ ಒಂದು ಚಿಂತಾಮಣಿ ಬಗ್ಗೆ ಅವ್ರಿಗಿರ್ತಕ್ಕಂಥ ಕಾಳಜಿ ಎಷ್ಟು ಅಂತಕ್ಕಂಥದ್ದು ಆ ನೆಕ್ಕುಂದಿ ಕೆರೆ ತಾವು ನೋಡ್ಬಿಟ್ಟಿದ್ರೆ ಅಲ್ಲಿ ಏನಾಗಿತ್ತು ಅಂತ ಅಷ್ಟು ಸಾಕು. ಇನ್ನೇನು ಜನ ತೀರ್ಮಾನ ಮಾಡೋಕ್ಕೆ, ಏನು ನಾವು ಯಾರು ಓಟ್ ಹಾಕ್ಬೇಕು ಅಂತ ತೀರ್ಮಾನ ಮಾಡೋಕ್ಕೆ. ನಾನು ಗೆದ್ದ ಕೂಡಲೇ ಅಲ್ಲಿ ಏನು ಒಳಚರಂಡಿ ನೀರು ಹೋಗ್ತಾ ಇತ್ತು, ಅದನ್ನ ಹೊರಗೆ ತೆಗೆಯುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಇನ್ನೂ ಅದಕ್ಕೆ ತ ಶಾಶ್ವತವಾದಂಥ ಪರಿಹಾರ ಸಿಕ್ಕಿಲ್ಲ, ಕೊಡ್ತಾ ಇದ್ದೀವಿ. ಅದನ್ನ ಹೊರಗೆ ತೆಗೆಯುವಂಥದ್ದು. ಅಲ್ಲಿ ಏನು ಗುಡ್ಡೆಗಳು ಏನೋ ಅಯಾಸಿಂತ ಬೆಳೆದಿತ್ತು ಅದೆಲ್ಲ ಹೋಯ್ತು. ಈಗ ಆ ಕೆರೆಗೆ ನಾನು ಎಂಬತ್ತು ನಾಲ್ಕು ಕೋಟಿ ರೂಪಾಯಿ ಮಾಡಿಸಿದ್ದೇನೆ. ಇಡೀ ಆ ಒಂದು ಕೆರೆ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಹೊಸದಾಗಿ ನೆಕ್ಕುಂದಿ ಕೆರೆಯನ್ನ ನಿರ್ಮಾಣ ಮಾಡುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಇವೆಲ್ಲ ಕುಡಿಯೋ ನೀರನ್ನ ಕೆರೆಗಳ ಸಾಮರ್ಥ್ಯ ಜಾಸ್ತಿ ಮಾಡಬೇಕು. ಮತ್ತು ಎತ್ತಿನ ಹೊಳೆ ನೀರು ಬಂದಂಥ ಸಂದರ್ಭದಲ್ಲಿ ಶೇಖರಣೆ ಆಗುವಂಥದ್ದಕ್ಕೆ ಅಲ್ಲಿ ಹೆಚ್ಚಿನ ಸಾಮ ಸಾಮರ್ಥ್ಯ ಇದು ಅದರ ಸಾಮರ್ಥ್ಯ ಇರಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅದನ್ನು ನಾವು ಸದ್ಯದಲ್ಲೇ ಅದನ್ನು ಶುರು ಮಾಡ್ತೀವಿ. ಇವೆರಡು ಟೆಂಡರ್ ಆಗ್ತಾ ಇದ್ದಾವೆ, ಟೆಂಡರ್ ಆದ್ಮೇಲೆ ಶುರು ಮಾಡ್ತೀವಿ. ಇನ್ನು ಕನಂಪಲ್ಲಿ ಕೆರೆ ಕೂಡ ಅಷ್ಟೇ, ಕನಂಪಲ್ಲಿ ಕೆರೆ ಸಾಮರ್ಥ್ಯ ಕೂಡ ಕಮ್ಮಿ ಇದೆ. ಸುಮಾರು ಅದು ನೂರು ವರ್ಷ ನೂರು ನೂರಿಪ್ಪತ್ತು ವರ್ಷಗಳ ಹಳೆ ಕೆರೆ ಅದು. ಅದನ್ನು ಕೂಡ ಒಂದು ನಲವತ್ತೆರಡು ಕೋಟಿಯಲ್ಲಿ ಮಂಜೂರು ಮಾಡಬೇಕು ಅಂತ ಹೇಳಿ ಈಗ ಹನ್ನೆರಡು ಕೋಟಿ ಮಂಜೂರಾಗಿದೆ. ಆದ್ರೆ ಇನ್ನ ಮೂವತ್ತು ಕೋಟಿ ಹೆಚ್ಚುವರಿ ಮಂಜೂರು ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಒಂದು ಭಾಗ, ಇದು ಮಳೆ ಆಧಾರಿತವಾಗಿ ನಾವು ಅವಲಂಬಿತವಾಗಿರ್ತಕ್ಕಂಥದ್ದು. ಆ
Correct sir.
ಇವೆಲ್ಲ ನೋಡಿ, ನಾನೇನಾದ್ರೂ ಇವೆಲ್ಲ ಯೋಚನೆ ಮಾಡಿದ್ರೆ ಏನಸ್ತೆ ಅಂತ ಕೊಡ್ತಾಳಪ್ಪ.
ಇಲ್ಲ ಸರ್, ತುಂಬಾ ಚೆನ್ನಾಗ್ ಆಗ್ತಾ ಇದೆ ಸರ್ ಅಭಿವೃದ್ಧಿ.
ಈಗ ನಾನ್ ಕೇಳುವಂಥದ್ದು ನಾನ್ ಕೇಳುವಂಥದ್ದು ಯಾರಿಗೋಸ್ಕರ? ನೀವು ಒಂದ್ಸತಿ ಹೋಗಿ, ಒಂದ್ಸತಿ ದೊಡ್ಡಪೇಟೆ ರೋಡಲ್ಲಿ ಹೋಗಿ ಎಷ್ಟು ಜನಕ್ಕೆ ಅನಾನುಕೂಲ ಇದೆ.
ಚೆನ್ನಾಗಿರುತ್ತೆ ಸರ್.
ಈಗ ಇನ್ನೊಂದು ರೋಡು, ಆ ಹಿಂದೆನೂ ನಾನು ರೈಲ್ವೆ ಸ್ಟೇಷನ್ಗೆ ರೋಡು ಇಲ್ಲಿ ಬಂಬು ಬಜಾರಿಂದ ನಾವು ಇದು ನಮ್ಮ ಬಂಬು ಬಜಾರಿಂದ ರೋಡ್ ಮಾಡ್ಬೇಕು ಅಂತಿದ್ದೀವಿ. ಈಗ ಮೊನ್ನೆ ಎಲ್ಲ ಹೋಗಿ ಚೆಕ್ ಮಾಡಿಸಿದ್ವಿ. ಈಗ ಮತ್ತೆ ಅದನ್ನು ಕೂಡ ಮುಂದೆ ಅಲ್ಲಿಂದ ಸೀದಾ ರೈಲ್ವೆ ಸ್ಟೇಷನ್ಗೆ ಇನ್ನೊಂದು ರೋಡ್ ಮಾಡೋಣ ಅಂತ ಭವಿಷ್ಯತ್ ದೃಷ್ಟಿಯಲ್ಲಿ ಒಂದು ಐವತ್ತಡಿ ರೋಡ್ ಮಾಡೋಣ ಅಂತಿದ್ದೀವಿ. ಈಗ ಅಲ್ಲೇ ಕೆಲವರೆಲ್ಲ ಕೇಳ್ತಾ ಇದ್ದಾರೆ, ಯಾಕೆ ನನ್ನ ರೋಡ್ ಮಾಡಿಸ್ಬಿಡೋಣ ಅಂತ. ಅವ್ರಿಗೇನೋ ಪರಿಹಾರ ಕೊಡ್ಬೇಕು ಅಂತ ಮಾಡ್ತೀವಿ. ಏನೋ ಒಂದು ದಾರಿ ಹುಡ್ಕೋಣ. ಈಗ ಯಾರು ಈಗ ಬಿಟ್ಕೊಡ್ತಾರೆ, ಅವ್ರಿಗೇನಾದ್ರೂ ಒಂದು ಪರಿಹಾರ ಮಾಡುವಂಥದ್ದು ಏನೋ ಒಂದು ಮಾಡೋಣ ಅಂತಕ್ಕಂಥದ್ದು ಆಲೋಚನೆ ಇದೆ.